ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಧರ್ಮಸ್ಥಳದ ಬುರುಡೆ ಮೂಲ ಜಾಲಾಡ್ತಾ ಇರುವ SIT team ಹಲವು ಆಯಾಮಗಳಲ್ಲಿ ತನಿಖೆ ನಡೆಸ್ತಾ ಇದೆ. ಧರ್ಮಸ್ಥಳದ ಬಗ್ಗೆ ದೂತ ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಎಐ ವಿಡಿಯೋ ಮಾಡಿ ಹರಿಬಿಟ್ಟಿದ್ದ ಸಮೀರ್ ವಿಚಾರಣೆಯೂ ನಡೀತಾ ಇದೆ. ಈಗಾಗಲೇ 3 ಬಾರಿ ವಿಚಾರಣೆ ಮಾಡಿರುವ ಬೆಳ್ತಂಗಡಿ ಪೊಲೀಸರು ಇದೀಗ ಸಮೀರ್ ಮನೆಯನ್ನ ಶೋಧಿಸಿದೆ. ಬೆಂಗಳೂರಿನ ಬನ್ನೇರ್ಘಟ್ಟ ಸಮೀಪ ಹುಲ್ಲಹಳ್ಳಿ ಮನೆಯಲ್ಲಿ ಬೆಳ್ತಂಗಡಿ ಪೊಲೀಸರಿಂದ ಶೋಧ ನಡೆದಿದೆ. ಯೂಟ್ಯೂಬ್ ಚಾನೆಲ್ನಲ್ಲಿ ಸತ್ಯ ವಿಚಾರಗಳನ್ನ ಮುಚ್ಚಿಟ್ಟು ಅಪಪ್ರಚಾರ ಮಾಡಿದ ಆರೋಪ ಸಮೀರ್ ಮೇಲಿದೆ. ಸರ್ಚ್ ವಾರೆಂಟ್ ಪಡೆದು ಬಂದಿರುವ ಪೊಲೀಸರು ಸಮೀರ್ ಸಮ್ಮುಖದಲ್ಲೇ ಇಡೀ ಮನೆ ಹುಡುಕಾಡಿದ್ರು. ಮತ್ತೊಬ್ಬ ವ್ಯಕ್ತಿಯನ್ನ ಕರೆತಂದು ಆತನ ಸಮ್ಮುಖದಲ್ಲೂ ಶೋಧ ನಡೆದಿದೆ. ಸೋಕೋ ಟೀಮ್ ಕೂಡ ಪರಿಶೀಲನೆ ಮಾಡಿದೆ. ಸಮೀರ್ ಎಐ ವಿಡಿಯೋ ಮಾಡಿರುವ ಲ್ಯಾಪ್ಟಾಪ್, ಕ್ಯಾಮೆರಾಗಳ ಶೋಧನೆಯಾಗಿದೆ. ಎಐ ವಿಡಿಯೋ ಸೃಷ್ಟಿಗೆ ಬಳಸಿದ ತಂತ್ರಜ್ಞಾನದ ಬಗ್ಗೆಯೂ ಪರೀಕ್ಷೆ ನಡೆಸಲಾಗಿದೆ. ಇನ್ನು ಬೆಂಗಳೂರಲ್ಲಿ ಸಮೀರ್ ಮನೆಯಲ್ಲಿ ಶೋಧ ನಡೀತಾ ಇರುವಾಗಲೇ ಬೆಳ್ತಂಗಡಿ SIT ಕಚೇರಿಯಲ್ಲೂ ವಿಚಾರಣೆ ನಡೀತಾ ಇದೆ. ತಲೆಬುರುಡೆ ಮೂಲ ಸಂಚಾರದ ಬಗ್ಗೆ ಜಯಂತ್ ಟಿ ವಿಚಾರಣೆ ಮಾಡಿ ಮಾಹಿತಿ ಸಂಗ್ರಹಿಸಲಾಗಿದೆ. ದಾಖಲೆಗಳ ಸಮೇತ ಬಂದಿರುವ ಜಯಂತ್ ತಾವು ಕೊಟ್ಟಿರುವ ದೂರು, ದಾಖಲೆಗಳು, SIT ನೋಟಿಸ್ನ ಅಂಶಗಳ ಬಗ್ಗೆ ವಿವರಣೆ ನೀಡಿದ್ದಾರೆ. ಅಷ್ಟೇ ಅಲ್ಲ, ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ದೆಹಲಿಗೆ ಕರೆದೊಯ್ದಿದ್ದು, ಬೆಂಗಳೂರು ಮನೆಯಲ್ಲೂ ಆಶ್ರಯ ಕೊಟ್ಟಿದ್ದರ ಬಗ್ಗೆ ಜಯಂತ್ ಮಾಹಿತಿ ಕೊಟ್ಟಿದ್ದಾರೆ. ಈ ಮಧ್ಯೆ ಸೌಜನ್ಯ ತಾಯಿ ಕುಸುಮಾವತಿ ದೂರು ನೀಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ವಿರುದ್ಧ ಅವಹೇಳನಕಾರಿ ಪದ ಬಳಕೆ ಮಾಡ್ತಾ ಇರುವವರ ವಿರುದ್ಧ ದೂರು ಕೊಟ್ಟು ಕಿಡಿಕಾರಿದ್ದಾರೆ. ಈ ಮಧ್ಯೆ SIT ವಿಚಾರಣೆ, ಕೋರ್ಟ್ ಕಲಾಪಗಳಲ್ಲಿ ಕಣ್ಣೀರ ಕೋಡಿಯೇ ಹರಿದಿದೆ. ಬುರುಡೆ ರಹಸ್ಯ ಭೇದಿಸ್ತಾ ಇರುವ ಪೊಲೀಸರಿಗೆ ಕಣ್ಣೀರೇ ಸಿಗ್ತಾ ಇದೆ. ಯೂಟ್ಯೂಬರ್ ಅಭಿಷೇಕ್ಗೆ SIT full drill ಮಾಡಿದೆ. ಆತ್ಮೀಯರೇ, ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ಬುರುಡೆ ಪ್ರಕರಣ ಸೈಲೆಂಟ್ ಆಗಿ ದೆಹಲಿ ಅಂಗಳ ಮುಟ್ಟಿದೆ. ಬುರುಡೆ ಪ್ರಕರಣವನ್ನ NIAಗೆ ವಹಿಸಬೇಕು ಅಂತ 8 ಸ್ವಾಮೀಜಿಗಳು ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ ದೂರು ನೀಡಿದ್ದಾರೆ. ವಜ್ರದೇಹಿ ಮಠದ ರಾಜಶೇಖರಾನಂದ ಶ್ರೀ, ವಚನಾನಂದ ಶ್ರೀ ನೇತೃತ್ವದ 8 ಸ್ವಾಮೀಜಿಗಳ ನಿಯೋಗ ಅಮಿತ್ ಶಾ ಜೊತೆ 1 ಗಂಟೆಗೂ ಅಧಿಕ ಸಮಯ ಬುರುಡೆ ಪ್ರಕರಣದ ಬಗ್ಗೆ ಮಾಹಿತಿ ಹಂಚಿಕೊಂಡಿದೆ. ಸಮಾಧಿ ಅಗೆಯೋ ದಿನಗಳಲ್ಲಿ ಬಾಹುಬಲಿ ಬೆಟ್ಟದ ತಪ್ಪಲಿನಲ್ಲಿ ನಡೆದ ಉತ್ಖನನದ ಬಗ್ಗೆ ಶ್ರೀಗಳು ಬೇಸರ ಹೊರಹಾಕಿದ್ದಾರೆ. ಈ ವೇಳೆ ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸ್ತಿದ್ದೀನಿ ಅಂದಿರುವ ಅಮಿತ್ ಶಾ NIA ತನಿಖೆಗೆ ನೀಡುವ ಸುಳಿವು ನೀಡಿದ್ದಾರೆ. ಹಾಗೆ ಧಾರ್ಮಿಕ ತೇಜೋವಧೆ ಮಾಡುವವರ ಮೇಲೆ ಖಡಕ್ ಕಾನೂನು ತರುವ ಕೆಲಸ ಮಾಡ್ತೀವಿ ಅಂತ ಅಮಿತ್ ಶಾ ಹೇಳಿದ್ದಾರಂತೆ. ಒಟ್ನಲ್ಲಿ ಧರ್ಮಸ್ಥಳ ಬುರುಡೆ ಪ್ರಕರಣದಲ್ಲಿ ದಿನಕ್ಕೊಂದು ಅಚ್ಚರಿಯ ಬೆಳವಣಿಗೆ ಆಗ್ತಾ ಇದ್ದು ಎಲ್ಲಿಗ್ ಬಂದು ನಿಲ್ಲುತ್ತೋ ಕಾದ್ ನೋಡ್ಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.